Welcome papaya WS 46 ಭಾರತೀಯ ಕೃಷಿಯಲ್ಲಿ ಹೊಸ ಕ್ರಾಂತಿ ತಂದಿದೆ. Welcome Crop Science ರವರ ಹೈಬ್ರಿಡ್ ಪಪಾಯ WS 46. Welcome Crop Science ಸಂಸ್ಥೆಯು ತನ್ನ ಅತ್ಯುತ್ತಮ ಉತ್ಪನ್ನಗಳಲ್ಲಿ ಒಂದಾದ ಹೈಬ್ರಿಡ್ ಪಪಾಯ WS 46 ತಳಿಯನ್ನು ಹೆಮ್ಮೆಯಿಂದ ಪರಿಚಯಿಸುತ್ತಿದೆ. ಪಪಾಯ ಬೆಳೆಗಾರರಲ್ಲಿ ಹೆಚ್ಚು ವೇಗವಾಗಿ ಮೆಚ್ಚುಗೆ ಪಡೆಯುತ್ತಿರುವ ಸದೃಢ ಹೈಬ್ರಿಡ್ ಪಪಾಯ WS 46 ವಿವಿಧ ಋತುಮಾನಗಳಲ್ಲಿ ವಿವಿಧ ಹವಾಮಾನಕ್ಕೆ ಹೊಂದಿಕೊಂಡು ಬೆಳೆಯಬಹುದಾದ ಸಾಮರ್ಥ್ಯದಿಂದಾಗಿ ವರ್ಷಪೂರ್ತಿ ನಿರಂತರವಾದ ಉತ್ಪಾದನೆ ಹಾಗೂ ಹೆಚ್ಚಿನ ಲಾಭದ ನಿರೀಕ್ಷೆಯಲ್ಲಿರುವ ರೈತರಿಗೆ WS 46 ಪ್ರಯೋಜನವಾಗಿದೆ. ವಿಶೇಷತೆಗಳು: WS 46 ಸಸಿ ನಾಟಿ ಮಾಡಿದ ಸುಮಾರು 7ರಿಂದ 8 ತಿಂಗಳಲ್ಲಿ ಹಣ್ಣು ಕೊಡಲು ಪ್ರಾರಂಭಿಸುತ್ತದೆ. ಹಣ್ಣುಗಳು ದ್ವಿಲಿಂಗಿ ಗಿಡದಲ್ಲಿ ಉದ್ದವಾಗಿ, ಹೆಣ್ಣು ಗಿಡದಲ್ಲಿ ಆಯತಾಕಾರದಲ್ಲಿರುತ್ತದೆ. ಪ್ರತಿ ಹಣ್ಣಿನ ಸರಾಸರಿ ತೂಕ 1.5ರಿಂದ 2 ಕೆಜಿ. ಕಡುಗೆಂಪು ಬಣ್ಣದ ಗಟ್ಟಿ ತಿರುಳು, ಅಧಿಕ ಸಕ್ಕರೆ ಅಂಶ, ಉತ್ತಮ ಸುವಾಸನೆ ಹಾಗೂ ಸಿಹಿಯಾದ ರುಚಿ. ಹಣ್ಣುಗಳ ಗಾತ್ರ ಮತ್ತು ಆಕಾರದಲ್ಲಿ ಸಮಾನವಾಗಿದ್ದು ದೂರದ ಸಾಗಾಟಕ್ಕೆ ಸೂಕ್ತ. ಅಧಿಕ ಇಳುವರಿ ಹಾಗೂ ವಿವಿಧ ಹವಾಮಾನ ಪರಿಸ್ಥಿತಿಗಳಲ್ಲಿಯೂ ಸಮಾನವಾಗಿ ಉತ್ತಮ ಫಲಿತಾಂಶ ನೀಡುವಂತೆ ರೂಪುಗೊಂಡಿರುವ WS 46 ಇಂದಿನ ಪಪಾಯ ಬೆಳೆಗಾರರ ನೆಚ್ಚಿನ ಆಯ್ಕೆಯಾಗಿದೆ.
6 ಎಕರೆ ಭೂಮಿಗೆ welcome 46 ಅಂತೇಳಿ ಒಂದು ವೆರೈಟಿ ಪಪ್ಪಾಯಿ ಮಾಡಿದ್ದೀನಿ. 90 ದಿವಸದ ಗಿಡ ಹಾಕ್ತೆ. ಬಲ್ತ್ ಗಿಡ ಹಾಕೋದ್ರಿಂದ ಏನು ಅನುಕೂಲ ಅಂದರೆ ಸ್ಟೆಮ್ಮು ಚೆನ್ನಾಗಿ ಬರುತ್ತೆ. ಸ್ಟೆಮ್ಮು ಬಲ ಬಂದರೆ ಕಾಯಿ ಚೆನ್ನಾಗಿ ಕಚ್ಚುತ್ತೆ. ಒಂದು ಗಿಡದಲ್ಲಿ ಸರಿಸುಮಾರು ಈ ಇರೋ ಕಾಯಿ 100ರಿಂದ 120 ಕಾಯಿ ಇದೆ, ಒಂದು 80 ಹೂವಿದೆ. ಸರ್, ಈ ತಳಿನಲ್ಲಿ ನಾನು ನೋಡಿದಂಥ ಒಂದು ಪ್ರತ್ಯೇಕವಾದ ಗುಣ ಅಂದರೆ ಒಂದು ಗಿಡದ ಕೆಳಗ್ಲಿಂದನೂ ಕಾಯಿ ಕಚ್ಚಿರುತ್ತೆ. ಮತ್ತು ಯಾವ ಗಿಡದಲ್ಲಿ ನೋಡಿದರೂ ಒಂದೇ ಟೈಪ್ ಆಕಾರ ಇರುತ್ತೆ, ಕಾಯಿ ಶೈನಿಂಗ್ ಇರುತ್ತೆ. ಕಾಯಿ ಬಂದು ಸೈಜು ಒಂದು 2ರಿಂದ 2.5 ಕೆಜಿ ಬರ್ಬೋದು. ಕಾಯಿ ಕೀಪಿಂಗ್ ಕ್ವಾಲಿಟಿ ಇದೆ, ಹಣ್ಣು ತುಂಬ ಗಟ್ಟಿ ಇರುತ್ತೆ. ಹಂಗಾಗಿ ಇದನ್ನು ಟ್ರಾನ್ಸ್ಪೋರ್ಟ್ ಮಾಡೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ welcome 46 ತಳಿ ಉತ್ತಮವಾದ ಗುಣಮಟ್ಟ ಹಾಗೂ ಇಳುವರಿ ಇರೋದ್ರಿಂದ ಹಾಗೂ ಸಾಗಾಣಿಕೆಗೆ ತುಂಬ ಉತ್ಕೃಷ್ಟವಾದ ಒಂದು ಗುಣಮಟ್ಟ ಹೊಂದಿರೋದ್ರಿಂದ ಮಾರುಕಟ್ಟೆಯಲ್ಲಿ ಇದಕ್ಕೆ ಉತ್ತಮವಾದ ಬೆಲೆ ಇರೋದ್ರಿಂದ ನಾನು ಎಲ್ಲ ನಮ್ಮ ರೈತರ ಮಿತ್ರರಿಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಇಂಥ ಒಳ್ಳೆ ತಳಿನ ಆಯ್ಕೆ ಮಾಡೋದು ಒಂದು ಸಮಂಜಸ ಅಂತ ಹೇಳ್ತೀನಿ.
Welcome 46 papaya ತಳಿ ಒಳ್ಳೆಯ ಗುಣಮಟ್ಟದ ತಳಿ, ಬಹಳ ಒಳ್ಳೆಯ ಇಳುವರಿ ಬರ್ತಾ ಇರೋದ್ರಿಂದ ಇದಕ್ಕೆ ಬಹಳಷ್ಟು ಬೇಡಿಕೆ ಇದೆ.
Welcome seeds WS 46 ಅಂತ ಹೇಳ್ಬಿಟ್ಟು ಭಾಳ ಚೆನ್ನಾಗಿ ಬರುತ್ತೆ. ನಾನು ನರ್ಸರಿ ಮಾಡಿ 50ರಿಂದ 60 ಜನಕ್ಕೆ ನನ್ನ ನರ್ಸರಿಯಿಂದಲೇ ಕೊಟ್ಟಿದ್ದೀವಿ. ಪ್ರತಿಯೊಬ್ಬ ರೈತರು ಈಗ ಹೆಚ್ಚಿಗೆ welcome ಸೀಡ್ಸ್ನೇ ಕೇಳ್ತಾ ಇದ್ದಾರೆ.
ಅಧಿಕ ಉತ್ಪಾದನಾ ಸಾಮರ್ಥ್ಯ, ಅತ್ಯುತ್ತಮ ಗುಣಮಟ್ಟದ ಹಣ್ಣುಗಳು ಮತ್ತು ವಿಭಿನ್ನ ಹವಾಮಾನಗಳಿಗೆ ಹೊಂದಿಕೊಳ್ಳುವ ಶಕ್ತಿ ಹೊಂದಿರುವ welcome crop science ರವರ ಹೈಬ್ರಿಡ್ ಪಪಾಯ WS 46 ರೈತರ ಆದಾಯ ವೃದ್ಧಿಗೆ ನೆರವಾಗಲಿದೆ. WS 46 papaya ಬೆಳೆಸಿ ಉತ್ತಮ ಆದಾಯ ಗಳಿಸಿ. Welcome crop science ಸಂಸ್ಥೆಯು ಟೊಮ್ಯಾಟೊ, ಮೆಣಸಿನಕಾಯಿ, ಎಲೆಕೋಸು, ಹೂಕೋಸು, ಸೌತೆಕಾಯಿ, ಬಳ್ಳಿ ತರಕಾರಿಗಳು ಮತ್ತು ಇನ್ನಿತರೆ ಪ್ರಮುಖ ತರಕಾರಿಗಳ ಬೆಳೆಗಳಲ್ಲಿ ಸಂಶೋಧನೆ ಮತ್ತು ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜಗಳ ಉತ್ಪಾದನೆಗೆ ಹೆಚ್ಚು ಪ್ರಾಮುಖ್ಯತೆ ನೀಡಿದೆ. ಅತ್ಯುತ್ತಮ ಉತ್ಪನ್ನಗಳನ್ನು ರೈತ ಸಮುದಾಯಕ್ಕೆ ತಲುಪಿಸುವುದು welcome ಕಂಪನಿಯ ಮುಖ್ಯ ಧ್ಯೇಯವಾಗಿದೆ.